ನಮಸ್ಕಾರ ಸ್ನೇಹಿತರೆ, ವಂಶಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅನ್ನ, ಮುದ್ದೆ, ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಆಗುತ್ತೆ ಈ ರೆಸಿಪಿ. ತುಂಬ ಚೆನ್ನಾಗಿ ಬರುತ್ತೆ. ಹೀರೆಕಾಯಿ ಬಜ್ಜಿ ಇಲ್ಲ ಪಪ್ಪು. ನಮ್ಮ ಅಜ್ಜಿ ಕಾಲದ ರೆಸಿಪಿ ಇದು. ನಮ್ಮ ಅಜ್ಜಿ ಅವರೆಲ್ಲ ಬ ಹೀರೆಕಾಯಿ ಬಜ್ಜಿನೇ ಅಂತ ಹೇಳ್ತಾ ಇದ್ದಿದ್ದು. ಈಗ ಬಜ್ಜಿ ಅಂದರೆ ಮೆಣಸಿನ್ಕಾಯಿ ಬಜ್ಜಿ ಥರ ಅಂದ್ಕೊಬಿಡ್ತಾರೆ, ಅದಕ್ಕೆ ಪಪ್ಪು ಅಂತ ನಾನು ಹೇಳಿದ್ದೀನಿ. ಇಲ್ಲಿ ಕಾಲು ಕೆ ಜಿ ಆಗುವಷ್ಟು ಹೀರೆಕಾಯಿ ತಗೊಂಡಿದ್ದೀನಿ ನಾನು. ಹೀರೆಕಾಯಿ ತಗೊಂಡು ಮೇಲೆ ಇರೋ ಒಟ್ಟೆಲ್ಲ ಈ ಥರ ಜೂವ್ ಇಟ್ಕೊಂಡಿದ್ದೀನಿ, ಈ ಥರ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಕಟ್ ಮಾಡಿದ್ದಾಗೈತೆ ನೋಡಿ, ಕಾಲು ಕೆ ಜಿಗೆ ಇಷ್ಟು ಆಗೈತೆ. ಇಷ್ಟು ಒಂದು ನಾಲ್ಕರಿಂದ ಐದು ಜನಕ್ಕೆ ಸಾಕಾಗುತ್ತೆ ಅನ್ನ ಮುದ್ದೆಗೆ. ದೋಸೆ ಚಪಾತಿಗಾರೆ ಒಂದು ಏಳು ಎಂಟು ಜನ ತಿನ್ಬೋದು. ಅವರೆಬೇಳೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು. ಅವರೆಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ತಿಕ್ಕಾಗೂ ಬರುತ್ತೆ ಪಪ್ಪು, ಡಿಫ್ರೆಂಟಾಗೆ ಟೇಸ್ಟ್ ಇರುತ್ತೆ. ತೊಗರಿಬೇಳೆ ಕೂಡ ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಅವರೆಬೇಳೆ ಇಷ್ಟ ಆಗಿಲ್ಲ ಅಂದರೆ ತೊಗರಿಬೇಳೆನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ತೊಳೆದಿರೋ ಅಂಥ ಹೀರೆಕಾಯಿ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಅವರೆಬೇಳೆ ಮತ್ತು ತೊಗರಿಬೇಳೆನ ತೊಳೆದೇ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ಟೈಮ್ ತೊಳ್ಕೊಂಡಿದ್ದೀನಿ ನಾನು ಅದನ್ನು. ಕಟ್ ಮಾಡಿರೋಂಥ ಟೊಮೊಟೊ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ನೀವು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ಬೇಯೋದಕ್ಕೇ. ಕಟ್ ಮಾಡಿರೋಂಥ ಈರುಳ್ಳಿ ಒಂದು, ಸ್ವಲ್ಪ ಕರಿಬೇವು ಎಲೆ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಪೌಡ್ರು ಒಂದು ಅರ್ಧ ಸ್ಪೂನು, ಧನಿಯಾ ಪೌಡ್ರು ಒಂದು ಅರ್ಧ ಸ್ಪೂನು, ಸ್ವಲ್ಪ ಹುಣಸೆಹಣ್ಣು, ನಾಲ್ಕರಿಂದ ಐದು ಪೀಸ್ ಬೆಳ್ಳುಳ್ಳಿ. ನಾನು ಒಗ್ಗರಣೆಗೇನು ಬೆಳ್ಳುಳ್ಳಿ ಹಾಕಲ್ಲ, ಅದಕ್ಕೆ ಇಲ್ಲೇ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಒಂದು ಸ್ಪೂನು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ನಾಲ್ಕರಿಂದ ಐದು ವಿಸಲ್ ಬಿಡಿಸ್ಕೊತೀನಿ ನಾನು. ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಬೇಳೆ ನೆನೆಯೋಕ್ಕಿಟ್ಟು ಮಾಡ್ಬೋದು, ಒಂದು ಅರ್ಧ ಗಂಟೆ ಟೈಮು ಬೇಗ ಆಗುತ್ತೆ. ಆವಾಗ ಎರಡು ವಿಸಿಲ್ ಆದರೆ ಸಾಕಾಗುತ್ತೆ. ನೋಡಿ, ಈ ಥರ ಬೆಂದೈತೆ. ಇದು ಮಸಿಯೋದಕ್ಕೆ ಸರಿ ಹೋಗುತ್ತೆ. ಅದರಲ್ಲಿರೋ ನೀರೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಆ ನೀರಿದ್ದರೆ ಮಸಿಯೋದಕ್ಕೆ ನುಣ್ಣಗಾಗಲ್ಲ, ಅದಕ್ಕೆ ಸ್ವಲ್ಪ ನೀರು ಐತೆ, ಇದ್ರೂ ಪರವಾಗಿಲ್ಲ, ಸರಿ ಹೋಗುತ್ತೆ, ಮಸ್ಕೋಬೋದು. ನಿಮ್ಗೆ ಮಸಿಯೋದಕ್ಕೆ ಬಂದಿಲ್ಲ ಅಂತಂದರೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊಳ್ಳಿ. ಸೋಟಲ್ಲಿ ಕೂಡ ಮಸ್ಕೋಬೋದು, ಮಸಿಯೋ ಕಡ್ಡಿ ಇಲ್ಲ ಅಂತಂದರೆ. ಏನಿಲ್ಲ, ಸುಮ್ಮನೆ ಈ ಥರ ತಿರುಗಿಸಿದ್ರೆ ಆಗುತ್ತೆ. ಸೋಟಲ್ಲಿ ನಾವು ಮಿಕ್ಸ್ ಮಾಡ್ತೀವಲ್ವ, ಆ ರೀತಿ ತಿರುಗಿಸಿದ್ರೆ ಈ ಥರ ಎಲ್ಲ ನುಣ್ಣಗಾಗೋಗುತ್ತೆ ಆಗುತ್ತೆ. ನೋಡಿ, ನುಣ್ಣಗಾಗೈತೆ. ಆ ನೀರು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಮಾಡ್ಕೊತೀನಿ ನಾನು. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಎರಡು ಸ್ಪೂನ್ ಇಲ್ಲ ಮೂರು ಸ್ಪೂನ್ ಹಾಕ್ಕೊತೀನಿ ನಾನಿಲ್ಲಿ. ಎರಡು ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ.
ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಅದು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಮೂವತ್ತು ಸೆಕೆಂಡ್ ಆದರೆ ಸಾಕು, ಆಗೈತೆ ನೋಡಿ. ಆ ಪಪ್ಪಿಗೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಬೆಳ್ಳುಳ್ಳಿ ನೀವು ಒಗ್ಗರಣೆ ಆಗಿ ಹಾಕ್ಕೊಳ್ಳಿ, ಬೇಯೋಕ್ಕೆ ಹಾಕ್ಕೊಂಡಿಲ್ಲ ಅಂತಂದರೆ. ಹಿಂಗು ಕೂಡ ಒಗ್ಗರಣೆಗೆ ಸೇರಿಸ್ಕೊಬೋದು ನೀವು. ನಾನು ಹಿಂಗು ಬೆಳ್ಳುಳ್ಳಿ ಏನೂ ಹಾಕ್ಕೊಂಡಿಲ್ಲ ನೋಡಿ. ಈ ಥರ ಬಂದೈತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೆಟ್ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಇಷ್ಟು ತಿಕ್ಕಾಗಿ ಬರುತ್ತೆ. ನಿಮ್ಗೆ ಇಷ್ಟು ತಿಕ್ಕು ಬೇಡ ಅಂದರೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ ನಾನು. ನಿಮ್ಮ ಕಲ್ಲುಪ್ಪೆಲ್ಲ ಅಳತೆ ಸಿಗಲ್ಲ ಅಂದರೆ ಪುಡಿ ಉಪ್ಪು ಕೂಡ ಹಾಕೋಬೋದು. ನನ್ನ ಕಲ್ಲುಪ್ಪೇ ನನಗೆ ಅಳತೆ ಸಿಗೋದು, ಅದಕ್ಕೆ ನಾನು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೂಡ ಹಾಕಿ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಬಂದೈತೆ. ಇಷ್ಟಿದ್ರೆ ಸಾಕು. ಇವಾಗ ಆಗೈತೆ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.